ನಾನು ಈಗಾಗಲೇ ಸುಮಾರು 8 ತಿಂಗಳ ಹಿಂದೆ ತಮ್ಮ ಮಾಧ್ಯಮದಲ್ಲೇ ಬಂದು ಕುಳಿತುಕೊಂಡು ತಮ್ಮ ಸ್ಟುಡಿಯೋದಲ್ಲೇ ನಾನು ಇಂಟರ್ವ್ಯೂವನ್ನು ಕೊಟ್ಟಿದ್ದೆ. ಅಲ್ಲಿ ಅವ್ರ ಕುಟುಂಬದ ಚರಿತ್ರೆ ಬಗ್ಗೆ ನಾನು ಮಾತನಾಡಿದ್ದೆ ನಾನಲ್ಲಿ. ಅದು ಇವತ್ತು ಸಮಾಜಕ್ಕೆ ಅದು ಗೊತ್ತಾಗಿದೆ. ಅದರಲ್ಲಿ ಹಾಗಾಗಲೇ ನಮ್ಮ ದೇಶದಲ್ಲಿ ಒಂದು ನಾರಿಯರಿಗೆ ಯಾವ ಒಂದು ಸ್ತ್ರೀ ಕುಲಕ್ಕೆ ನಾವು ಗೌರವ ಕೊಡ್ತೀವಿ ನಾವಲ್ಲಿ, ಆ ಗೌರವ ಎಲ್ಲೋ ಒಂದು ಕಡೆ ಕಳಂಕಕ್ಕೆ ಕಾರಣ ಆಗ್ತೈತೆ ಅಂತಂತೇಳಿ ನಾನು ಮಾಧ್ಯಮದಲ್ಲಿ ಕೂಡ ಹೇಳಿದ್ದೀನಿ ನಾನಲ್ಲಿ. ಅದೇ ರೀತಿಯಲ್ಲಿ ಇವತ್ತು ಹಾಸನದ ಸಂಸದರಾದ ಪ್ರಜ್ವಲ್ ರೇವಣ್ಣ ಅವರ ಒಂದು ಸೆಕ್ಸ್ ಸ್ಕ್ಯಾಂಡಲ್ ವಿಡಿಯೋ ರಿಲೀಸ್ ಆಗಿದೆ. ಸೊ ಅದನ್ನು ಆತನ ಕಾರ್ ಚಾಲಕನೇ ತಂದು ನಮ್ಮ ಕೈಲಿ ಕೊಟ್ಟ. ಅವನಲ್ಲಿ ಯಾವ ಕಾರಣಕ್ಕೆ ಕೊಟ್ಟ ಅಂತ ಅಂದರೆ, ಪ್ರಜ್ವಲ್ ರೇವಣ್ಣ ಆತನನ್ನು ಕೂಡ ಪಾರ್ಟಿ ಮಾಡಿ ಸಿವಿಲ್ ಕೋರ್ಟಲ್ಲಿ ಒಂದು ಸೂಟ್ ಹಾಕಿ ಇಂಜೆಕ್ಷನ್ ಆರ್ಡರ್ ತೊಗೊಂಡಿದ್ದಾರೆ ಅಲ್ಲಿ. ಅದಕ್ಕೆ ನಾವು ಅಬ್ಜೆಕ್ಷನ್ ಹಾಕ್ಲಿಕ್ಕೆ ನಮ್ಮ ಹತ್ರ ತಂದು ಕೊಟ್ಟ. ಅಲ್ಲಿ ಕೊಡೋದಕ್ಕೆ ಮುಂಚಿತವಾಗಿ ಅವನು ಮಾತು ಹೇಳ್ತಾನೆ, ಅಲ್ಲಿ ನಾವು ಎಲ್ಲ ಕಡೆ ಹೋದೋ, ನಾವಲ್ಲಿ ಎಲ್ಲೂ ನಮಗೆ ನ್ಯಾಯ ಸಿಗಲಿಲ್ಲ ಅಲ್ಲಿ, ಹಾಗಾಗಿ ನಮ್ಮ ಹತ್ರ ಬಂದಿದ್ದೀವಿ. ಎಲ್ಲ ಕಡೆ ಅಂದರೆ ಏನು, ಇಲ್ಲ BJP ಹತ್ರ ಹೋಗಬೇಕು, ಇಲ್ಲ ಕಾಂಗ್ರೆಸ್ ಹತ್ರ ಹೋಗ್ಬೇಕು, JDS ಹತ್ರ ಹೋಗ್ಬೇಕಲ್ಲಿ. BJP ವಿರುದ್ಧ BJP ನ್ಯಾಯ ಕೊಡೋಕ್ಕಾಗ್ತದ? ಸರ್ಕಾರ ನಮ್ಮದಿಲ್ಲ ಅಲ್ಲಿ. JDSನ ತಗೋಕೆ JDSನ ಸರ್ಕಾರ ಇದೆಯಾ? JDSನದಿಲ್ಲ ಅಲ್ಲಿ, ಇರೋದು ಕಾಂಗ್ರೆಸ್ ಸರ್ಕಾರ ಅಲ್ಲಿ. ಚುನಾವಣೆ 2023 ಚುನಾವಣೆಯಲ್ಲಿ ಸಂಪೂರ್ಣ ಜವಾಬ್ದಾರಿಯನ್ನು ಇದೇ ಕಾರ್ತಿಕ್ ಹೊತ್ಕೊಂಡದ ಕಾಂಗ್ರೆಸ್ ಜವಾಬ್ದಾರಿಯನ್ನು. ಅಲ್ಲಿ ಅಭ್ಯರ್ಥಿಯಾದಂಥ ಶ್ರೇಯಸ್ ಪಟೇಲ್ ಅವರ ರೈಟ್ ಹ್ಯಾಂಡ್ ಲೆಫ್ಟ್ ಹ್ಯಾಂಡ್ ಆಗಿದ್ದ ಅವನಲ್ಲಿ, ಎರಡನೇ ಮಾತಿಲ್ಲ ಅಲ್ಲಿ. ಆಮೇಲೆ ಈಗ MP ಚುನಾವಣೆಯಲ್ಲಿ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ತು ಎಲ್ಲ ಹಳ್ಳಿ ಹಳ್ಳಿಗಳಲ್ಲಿ ಪ್ರವಾಸ ಮಾಡಿರೋದು ಆತನೇ ಅಲ್ಲಿ. ಸೊ ಇಂಥ ಸಂದರ್ಭದಲ್ಲಿ ನಾವು ಯಾವಾಗ ಇದನ್ನು ಸೀರಿಯಸ್ ಆಗಿ ಅಫೆನ್ಸ್ ಕ್ರಿಯೇಟ್ ಆಗ್ತದೆ ಅಂತ ನಮಗೇನು ಗೊತ್ತು, ಮೊದಲೇ ಗೊತ್ತಿತ್ತು ಅಂತ ಅಂದ್ರಲ್ಲಿ, ಬೇರೆ ಕಡೆ ಎಲ್ಲ ಹೋಗಿ ನಾವು ನ್ಯಾಯ ಸಿಗಲಿಲ್ಲ ಬಂದವನೇ ಅಂತ ಅಂದರೆ ನಮ್ಗೆ ಅರ್ಥ ಆಯ್ತು ನಮಗೆ ಅಲ್ಲಿ ಸೋ ಕಾಲ್ಡ್ಗೆ ಇವನು ಕಾಂಗ್ರೆಸ್ ನಾಯಕನ ಭೇಟಿ ಮಾಡಿದಂತ. ಸುಮ್ಮನೆ ಭೇಟಿ ಮಾಡ್ತಾನ? ತನ್ನ ಪೆಂಡ್ರ ತಾನು ಭೇಟಿ ಮಾಡ್ಬೇಕಾನೆ ಅಲ್ಲಿ, ನನಗೇನು ಪೆಂಡ್ರ ಬಂದು ತೋರಿಸಿದ್ದಾನೆ ಅಲ್ಲಿ, ಆ ಪೆಂಡ್ರ ಕೊಡಲೇಬೇಕಲ್ಲ ಅವ್ರಿಗೆ ಅಲ್ಲಿ. ಸೊ ಅವರು ಅದನ್ನು ಅಸ್ತ್ರವಾಗಿ ಮಡಿಕೊಂಡ್ರು ಅಲ್ಲಿ, ಸರಿಯಾದ ಸಂದರ್ಭಕ್ಕೆ ಉಪಯೋಗಿಸ್ಬೇಕು ಅಂತ ಅಂತೇಳಿ ಅಸ್ತ್ರವಾಗಿ ಮಡಿಕೊಂಡಲ್ಲಿ MP ಚುನಾವಣೆ ಸಂದರ್ಭದಲ್ಲಿ ಅದನ್ನು ಬಹಿರಂಗಪಡಿಸಿದ್ರು ಅಲ್ಲಿ. ಈಗ ಆ ಥರ ಅವರು ಬಹಿರಂಗಪಡಿಸೋ ಅದನ್ನು ಒಳ್ಳೆ ರೀತಿ ಉಪಯೋಗಿಸ್ಕೊ ಬೇರೆ ಯಾರು ಬಿಡುಗಡೆ ಮಾಡಾಗಿದ್ದರೆ ಚುನಾವಣೆಯಲ್ಲಿ ಯಾಕೆ ಬಿಡುಗಡೆ ಮಾಡಬೇಕು? ಪಬ್ಲಿಕ್ಸ್ ಬಿಡುಗಡೆ ಮಾಡೋದಾಗಿದ್ರೆ MP ಚುನಾವಣೆಯಲ್ಲಿ ಯಾಕೆ ಬಿಡುಗಡೆ ಮಾಡಬೇಕದು? ಯಾಕೆ 8 ತಿಂಗಳಿಂದ ನಡೆದ್ರು ಅಂಥದ್ದಲ್ಲಿ ಅವತ್ತೇ ಯಾವತ್ತು ಬಿಡುಗಡೆ ಮಾಡಿ ಮುಗಿದೋಗಿತ್ತು ಅದು. MP ಚುನಾವಣೆಯಲ್ಲಿ ಬಿಡುಗಡೆ ಅದು ಹಾಸನ ಜಿಲ್ಲೆಯಲ್ಲೇ ಬಿಡುಗಡೆ ಮಾಡ್ತಾರೆ ಅಂದ್ರೆ ಭಾಳ ಯಕ್ಷ ಪ್ರಶ್ನೆ ಇದು. ಆ ವಿಡಿಯೋ ಎಲ್ಲೂ ರಾಜ್ಯದ ಬೀದರು, ಗುಲ್ಬರ್ಗ, ರಾಯಚೂರು ಇನ್ನೊಂದು ಮತ್ತೊಂದು ಬಿಡುಗಡೆ ಆಗಿಲ್ಲ, ಹಾಸನದಲ್ಲಿ ಯಾಕೆ ಬಿಡುಗಡೆ ಆಯಿತು? ಅಲ್ಲಿ ಬಿಡುಗಡೆ ಕಾರಣ ಏನಂತಂದರೆ ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಇದ್ದ ಅಲ್ಲಿ, ಅವ್ನು ಗೆಲ್ಲಬೇಕಾಗಿತ್ತಲ್ಲಿ. ಈ ವಿಡಿಯೋ ಬಿಡುಗಡೆ ಮಾಡಿ ವೋಟ್ ಬ್ಯಾಂಕಿಂಗ್ ತಗೋಬೇಕಾಯ್ತು ಕಾಂಗ್ರೆಸ್ನರಲ್ಲಿ. ಹಾಗಾಗಿ ಈ ವಿಡಿಯೋವನ್ನು ಬಿಡುಗಡೆ ಮಾಡಿದ್ದಾರೆ ಅಲ್ಲಿ. ಇದರಲ್ಲಿ ಸಮಗ್ರ ತನಿಖೆ ಆಗಬೇಕು, SIT ರಚನೆ ಆಗಿದೆ ಅಲ್ಲಿ, ಸಮಗ್ರ ತನಿಖೆ ಮಾಡಲಿ. ತನಿಖೆ ಮಾಡಿದ ನಂತರ ಸತ್ಯಾಸತ್ಯತೆ ಹೊರಗೆ ಬರ್ತದೆ ಅಲ್ಲಿ, ಎಲ್ಲ ಗೊತ್ತಾಗ್ತದೆ. SIT ತನಿಖೆಯಲ್ಲಿ ಅದನ್ನು ಸಾಬೀತು ಮಾಡಲಿ ಅಂತಂತಂದರೆ ಮುಂದೆ ಹೈಕೋರ್ಟ್ ಇದೆ ನಮಗೆ ಅಲ್ಲಿ, ಮತ್ತು CBI ಇದೆ ಅಲ್ಲಿ, ಹೋಗ್ತೀನಿ ಅಲ್ಲಿ. ಈ ವಿಡಿಯೋ ರಿಲೀಸ್ ಮಾಡಿರೋದ್ರ ಬಗ್ಗೆ ನಾನು ಯಾವುದೇ ಕಾರಣಕ್ಕೂ ಹಿಂದೆ ಹೋಗೋ ಪ್ರಶ್ನೆನೇ ಇಲ್ಲ. ಅದನ್ನ ಕಾನೂನು ರೀತಿ ಕ್ರಮ ತೊಗೊಳಕ್ಕೆ ಏನು ಹೋರಾಟ ಮಾಡೋಕ್ಕೂ ಮಾಡ್ತೀನಿ ನಾವಲ್ಲಿ. ಈ ವಿಡಿಯೋನ ತಗೊಂಡಿದ್ರೆ ಮೊದಲನೇ ತಪ್ಪು ಇವನು ಕಾರ್ತಿಕ್, ಇವನು ಅದು ಖಾಸಗಿ ವಿಡಿಯೋ, ಅದು ಪ್ರಜ್ವಲ್ ರೇವಣ್ಣನ ಮೊಬೈಲಿಂದ ಅವನಿಗೆ ಪೆನ್ ಡ್ರೈವ್ ಬಂದದ್ದಲ್ಲಿ. ಮತ್ತು ಪದೇ ಪದೇ ಏನು ಹೋಗ್ಬಿಟ್ಟಲ್ಲಿ ಬೇರೆ ಬೇರೆ ಥರ ಸ್ಟೇಟ್ಮೆಂಟ್ ಕೊಡೋವಂಥದ್ದು ಎಲ್ಲ ಒಂದು ಕಡೆ ಅವನ ತೋಡಿದ ಹಳ್ಳಕ್ಕೆ ಅವನೇ ಬೀಳ್ತಾ ಅಂತ ಅನ್ನಿಸ್ತದೆ.